ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಮೇರೆಗೆ ಇಂದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಹಮ್ಮಿಕೊಳ್ಳಲಾಗಿರುವ ಮುಷ್ಕರಕ್ಕೆ ಗಂಗಾವತಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಹಾಜರಿದ್ದರು. ಸದ್ರಿ ಮುಷ್ಕರದಲ್ಲಿ ಗಂಗಾವತಿ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಆರ್ಸಿ, ಜಿಲ್ಲಾ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರಿಯಾಂಕಾ ಗಂಜಿ, ತಾಲೂಕು ಉಪಾಧ್ಯಕ್ಷರಾದ ಶ್ರೀಮತಿ ನಾಗಬಿಂದು, ಕಾರ್ಯದರ್ಶಿ ಮಂಜುನಾಥ್ ದುಮಾಡಿ, ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಸದ್ರಿ ಹಾಜರಾಗಿ ಮುಷ್ಕರದಲ್ಲಿ ಹಾಜರಿರುತ್ತಾರೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಇವರ ವತಿಯಿಂದ ಚಿತ್ರದುರ್ಗದಲ್ಲಿ ದಿನಾಂಕ 22/9/2024ರಂದು ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ 31 ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರುಗಳ ಒಮ್ಮತದಿಂದ ದಿನಾಂಕ 26/9/2024ರಂದು ರಾಜ್ಯಾದ್ಯಂತ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಈ ಒಂದು ಮುಷ್ಕರಕ್ಕೆ ಕರೆ ನೀಡಿದ್ದು, ಅದರ ಅನ್ವಯ ಇಂದು ದಿನಾಂಕ 26/9/2024ರಂದು ಗಂಗಾವತಿ ತಾಲೂಕು ಘಟಕದಿಂದ ಈ ಒಂದು ತಹಸೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಬೆಳಗ್ಗೆಯಿಂದಲೂ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಮೊಬೈಲ್ ಆ್ಯಪ್ ಮತ್ತು ವೆಬ್ಸೈಟ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಅನೇಕ ಸಮಸ್ಯೆಗಳ ಕುರಿತು ಇಲಾಖೆಯಿಂದ ಸುಮಾರು 23ಕ್ಕೂ ಅಧಿಕ ಮೊಬೈಲ್ ಆ್ಯಪ್ಗಳನ್ನು ಅಭಿವೃದ್ಧಿಪಡಿಸಿ ಗ್ರಾಮಾಡಳಿತ ಅಧಿಕಾರಿಗಳ ಮೇಲೆ ನಿರಂತರವಾಗಿ ಒತ್ತಡ ಹಾಗೂ ಸಮಯಾವಕಾಶವನ್ನು ನೀಡದೆ ನಿರಂತರವಾಗಿ ನಮಗೆ ಪ್ರೋಗ್ರೆಸ್ಸನ್ನು ಕೇಳೋದ್ರ ಮುಖಾಂತರ ಈ ಒಂದು ಆ್ಯಪಿನಿಂದ ನಮಗೆ ಅನೇಕ ಸಮಸ್ಯೆಗಳಾಗುತ್ತಿದ್ದು, ಇದೇ ರೀತಿ ಈ ಮೂಲಕ ಅನೇಕ ಬಾರಿ ಕೂಡ ಗ್ರಾಮಾಡಳಿತ ಅಧಿಕಾರಿಗಳನ್ನು ತಾಂತ್ರಿಕ ಹುದ್ದೆ ಎಂದು ನಾವು ಪರಿಗಣಿಸಂತಂದು ಕೇಳಿದ್ರೂ ಕೂಡ ಯಾವುದೇ ರೀತಿಯ ತಾಂತ್ರಿಕ ಹುದ್ದೆಗೆ ನೀವು ಸಮಾನರಾದ ನೌಕರರಾಗುವುದಿಲ್ಲ ಅಂತಂದು ನಮಗೆ ತಿಳಿಸಿರುತ್ತಾರೆ. ಆದರೆ ಯಾವುದೇ ನಮಗೆ ಡೇಟಾ, ಮೊಬೈಲ್ ಸಿಮ್ ಯಾವುದೂ ಇಲ್ಲದೆ ನಮಗೆ ನಿರಂತರವಾಗಿ ಈ ಒಂದು 23ಕ್ಕೂ ಅಧಿಕ ಆ್ಯಪ್ಗಳಿಂದ ನಮಗೆ ಒತ್ತಡವನ್ನು ಹೇರಲಾಗುತ್ತದೆ. ಈ ಒಂದು ರ್ಯಾಂಕಿಂಗ್ ಸಲುವಾಗಿ ನಮ್ಮ ಕುಟುಂಬಕ್ಕೂ ನಾವು ಸಮಯಾವಕಾಶವನ್ನು ನೀಡದೆ ಮಾನಸಿಕವಾಗಿ ದೈನಂದಿನ ಕೌಟುಂಬಿಕ ಜೀವನದಲ್ಲಿ ನಮಗೂ ಕೂಡ ನೆಮ್ಮದಿ ಇಲ್ಲದಾಗ ಆಗಿದೆ. ಅದರ ಹಾಗೆ ಆಧಾರ್ ಸೀಡಿಂಗ್ ಸಂಯೋಜನೆ, ಲ್ಯಾಂಡ್ ಬೀಟ್, ನವೋದಯ, ಬಗರ್ ಹುಕಂ ಹಾಗೂ 125 ಇಂತಹ ಅನೇಕ ಆ್ಯಪ್ಗಳನ್ನು ನಮ್ಮ ಮೊಬೈಲಲ್ಲೇ ಇನ್ಸ್ಟಾಲ್ ಮಾಡುವ ಮೂಲಕ ಮಾಡಿಸ್ತಾರೆ. ನಮ್ಮ ಕೌಟುಂಬಿಕ ಸಮಸ್ಯೆಯೊಂದಿಗೆ ನಾವು ಯಾವುದೇ ರೀತಿಯ ಸಮಯಾವಕಾಶ ನೀಡದೆ ನಮ್ಮ ಮೊಬೈಲಲ್ಲಿ ಕೂಡ ನಮ್ಮ ಒಂದು ಫೋಟೋವನ್ನು ಕೂಡ ತೆಗೆಯಲಿಕ್ಕೂ ಆಗುತ್ತಿಲ್ಲ.
ಗಳಾದ ಗ್ರಾಮಾಡಳಿತ ಅಧಿಕಾರಿಗಳು ಮಾತೃ ಇಲಾಖೆ ಅಂತಂದು ಅಡಿಯಲ್ಲಿ ಕೆಲಸ ಮಾಡಿದ್ರು ಕೂಡ ಇದುವರೆಗೆ ಸುಮಾರು ಬ್ರಿಟಿಷ ಕಾಲದಿಂದ ಇರುವಂತಹ ಈ ಹುದ್ದೆಗಳಿಗೆ ಇನ್ನೂವರೆಗೂ ಯಾವುದೇ ನಮಗೆ ಕಚೇರಿಯ ಕೂಡ ವ್ಯವಸ್ಥೆಯನ್ನು ಮಾಡಿಕೊಡದೆ ಅಲ್ಲಿ ಗ್ರಾಮ ಚಾವಡಿ ಅಥವಾ ದೇವಸ್ಥಾನ ಹಾಗೂ ಗ್ರಾಮದಲ್ಲಿ ಅಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ದೈನಂದಿನ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿ ಯಾವುದೇ ನಮಗೆ ಗುಣಮಟ್ಟದ ಮೊಬೈಲ್ ಇರಲಿ, ಡಾಟಾ ಇರಲಿ, ಪ್ರಿಂಟರ್ ಇರಲಿ, ಸ್ಕ್ಯಾನರ್ ಇರಲಿ, ಯಾವುದೇ ನಮಗೆ ಅಲ್ಮಾರಗಳನ್ನು ಕೊಡದ, ಅಲ್ಮಾರ, ಟೇಬಲ್ ಮುಂತಾದ ಯಾವುದೇ ನಮಗೆ ಉಪಕರಣಗಳನ್ನು ನೀಡದೆ ನಮಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಕೂಡ ಕಾಣಬಹುದು. ಅದೇ ರೀತಿ ಸೇವಾ ವಿಷಯದಲ್ಲಾಗಿ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಸುಮಾರು 20-25 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅನೇಕ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಇನ್ನೂವರೆಗೂ ಯಾವುದೇ ಪದೋನ್ನತಿಯನ್ನು ಕೂಡ ನೀಡುವುದಿಲ್ಲ. ಈಗಲೂ ಕೂಡ ಅವರು ಗ್ರಾಮಾಡಳಿತ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗುವಂತಹ ಪರಿಸ್ಥಿತಿಯು ಉದ್ಭವಿಸಿರುತ್ತದೆ. ಅದೇ ರೀತಿ ಅಂತರ್ ಜಿಲ್ಲಾ ವರ್ಗಾವಣೆಯು ಈ ಹಿಂದೆ ಇತ್ತು. ಈಗ ಅದನ್ನು ರದ್ದುಪಡಿಸಿದ್ರಿಂದ ಅನೇಕ ಅನೇಕ ಗ್ರಾಮಾಡಳಿತ ಅಧಿಕಾರಿಗಳ ಕೌಟುಂಬಿಕದಲ್ಲಿ ವೃದ್ಧರಿಗೆ ಅಥವಾ ಕಾಯಿಲೆ ಇರುವಂತಹ ಅವರ.